ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹುಪುರುಷಾಕಾರಂ ಶಂಖಚಕ್ರಸಿದಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಓಂ ಹರಿ ಓಂ. N K R T V Kannada ವೀಕ್ಷಕರಿಗೆ ಯೋಗ ಪಥಕ್ಕೆ ಸ್ವಾಗತ. ಸೊ ಇಂದಿನ ಸಂಚಿಕೆಯಲ್ಲಿ ಯೋಗದ ಅಭ್ಯಾಸಗಳು ಯಾವ ರೀತಿ ಯೋಗ ನಮ್ಮ ಡಯಾಬಿಟಿಕ್ನ ಯಾವ ರೀತಿ ಕಂಟ್ರೋಲ್ ಮಾಡುತ್ತೆ ಅದರ ವಿಶೇಷಗಳನ್ನು ನೋಡೋಣಂತೆ. ಮೊದಲಿಗೆ ಪ್ರತಿನಿತ್ಯದ ಯೋಗದ ಅಭ್ಯಾಸದಿಂದ ಒಂದು ವೆಯ್ಟ್ ಮ್ಯಾನೇಜ್ಮೆಂಟ್, ಯಾಕಂದರೆ ಡಯಾಬಿಟಿಕ್ಕು ಇರೋರಿಗೆ ಯೂಶ್ವಲಿ ಒಬೆಸಿಟಿ ಆಗ್ತಾರೆ. ಸೊ ಒಬೆಸಿಟಿ ಆದಾಗ್ಲೂ ನಮಗೆ ಯೋಗ ಅಭ್ಯಾಸ ಮಾಡೋದ್ರಿಂದ ಡಯಾಬಿಟಿಕ್ನು ನಾವು ಕಂಟ್ರೋಲಿಗೆ ತೊಗೊಂಡು ಬರ್ಬೋದು. ನಂತರ ಯಾರಿಗೆ ತುಂಬ ಸ್ಟ್ರೆಸ್ಫುಲ್ ಲೈಫ್ ಇರುತ್ತೆ ಆ ಥರದ್ದವ್ರಿಗೂ ಯೋಗ ಹೆಲ್ಪ್ ಆಗ್ತಾ ಹೋಗುತ್ತೆ. ಜೊತೆಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಗಟ್ ಹೆಲ್ತ್ ಅಂತ ಹೇಳ್ತೀವಿ, ಅಂದರೆ ಡೈಜೆಸ್ಟಿವ್ ಸಿಸ್ಟಮ್, ಗಟ್ ಹೆಲ್ತ್ ಅಂದರೆ ಡೈಜೆಸ್ಟಿವ್ ಸಿಸ್ಟಮ್ ಹೆಲ್ತ್ನು ಇಂಪ್ರೂವ್ ಮಾಡ್ಕೋಬೋದು. ನಿದ್ದೆ ಚೆನ್ನಾಗಿ ಬರುತ್ತೆ. ನಂತರ ಸ್ಟ್ರೆಸ್ಫುಲ್ ಇಲ್ಲದೆ ಇರೋವಂಥ ಜೀವನ ನಾವು ಜೀವನ ಶೈಲಿಯನ್ನು ನಾವು ಅಳವಡಿಸ್ಕೊಳ್ಬೋದು ಪ್ರತಿನಿತ್ಯದ ಅಭ್ಯಾಸದಿಂದ. ಅಂದರೆ ಯೋಗದ ಅಭ್ಯಾಸ ಅಂತಂದರೆ ನಾವೇನು ಅಂದ್ಕೊಳ್ತೀವಿ, ಇವತ್ತು ಒಂದೆರಡು ತಿಂಗಳು ಯೋಗಾಭ್ಯಾಸ ಮಾಡಿದ್ವಿ ಇವೆಲ್ಲ ಚೇಂಜಸ್ ಬರುತ್ತೇನೋ ಅಂತ ನಾವು ಅಂದ್ಕೊಳ್ತೀವಿ. ಆ ರೀತಿ ಅಲ್ಲ. ಯೋಗದ ಅಭ್ಯಾಸ ಅಂತಂದರೆ ಕನಿಷ್ಠ ಅಂತಂದರೆ ಒಂದು ಆರು ತಿಂಗಳು ಅಭ್ಯಾಸ ಮಾಡಿಕೊಂಡ್ರೆ ಅವಾಗೇ ನಮ್ಮ ಬಾಡಿನಲ್ಲಿ ಸಾಕಷ್ಟು ಚೇಂಜಸ್ನ ನಾವು ನೋಡ್ಬೋದು. ವೆಯ್ಟ್ ಲಾಸ್ ಆಗೋ ಆಗ್ಬೋದು, ಅಥವಾ ನಿದ್ದೆ ಚೆನ್ನಾಗಿ ಇಂಪ್ರೂವ್ ಮಾಡ್ಕೋಬೋದು, ನಂತರ ಲೈಫ್ ಸ್ಟೈಲ್ ಚೇಂಜಸ್ಸು ನಾವು ಮಾಡ್ಕೋಬೋದು. ಆ ಆ ರೀತಿ ಸುಮಾರು ಬೆನಿಫಿಟ್ಸು ತುಂಬ ಇದ್ದಾವೆ ಕೆಲವು ಯೋಗಾಸನದ ಅಭ್ಯಾಸಗಳಿಂದ. ಈಗ ಫಾರ್ವರ್ಡ್ ಬೆಂಡಿಂಗ್ ಮಾಡುವಂಥ ಆಸನಗಳು ಹೊಟ್ಟೆ ಕೊಬ್ಬು ಕರ್ಸ್ಕೊಳ್ಳೋದಕ್ಕೆ, ಟ್ವಿಸ್ಟಿಂಗ್ ಆಸನಗಳೆಲ್ಲರೂ ಇನ್ಸುಲಿನ್ನ ಮತ್ತೆ ಪ್ರೊಡ್ಯೂಸ್ ಮಾಡಲಿಕ್ಕೆ, ಸರ್ಕ್ಯುಲೇಷನ್ನ ಇಂಪ್ರೂವ್ ಮಾಡಲಿಕ್ಕೆ, ನಂತರ ಇನ್ವರ್ಷನ್ ಆಸನ ಅಂದರೆ ತಲೆ ಕೆಳಗಡೆ ಮಾಡುವಂಥ ಅಭ್ಯಾಸಗಳು ಮೆಂಟಲಿ ಮನಸ್ಸನ್ನು ಕಾಮಾಗಿ ಇಟ್ಕೊಳ್ಳೋದಕ್ಕೆ, ನಂತರ ಬ್ಯಾಕ್ ಬೆಂಡಿಂಗ್, ಹಿಂಬಾಗುವ ಆಸನಗಳು, ಭುಜಂಗಾಸನ ಆಗಿರ್ಬೋದು, ಧನುರಾಸನ ಆಗಿರ್ಬೋದು, ಅಥವಾ ಶಲಭಾಸನ ಆಗಿರ್ಬೋದು. ಈ ರೀತಿ ಆಸನಗಳು ಅಭ್ಯಾಸ ಮಾಡಿಕೊಂಡಾಗೆ ನಾವು ನಮ್ಮ ಶರೀರದಲ್ಲಿ ಆಗ್ತಾ ಇರುವಂಥ ಆ ಬದಲಾವಣೆಗಳನ್ನು ನಾವು ಸರಿ ಮಾಡ್ಕೊಳ್ಳೋಕ್ಕೆ ಬಹಳ ಅನುಕೂಲ ಮಾಡಿಕೊಡುತ್ತೆ. ನಂತರ ಪ್ರತಿನಿತ್ಯ ಧ್ಯಾನ ಮಾಡಬೇಕು, ಮೆಡಿಟೇಷನ್. ಅಟ್ಲೀಸ್ಟ್ ಒಂದು ಐದು ನಿಮಿಷ ಆದರೂ ಸುಮ್ಮನೆ ಕೂಡಬೇಕು, ಕಣ್ಮುಚ್ಚಿ ಎಲ್ಲ ಮರ್ತೋಗಿ ಒಂದು ಐದು ನಿಮಿಷ ಆದರೂ ಕುತ್ಕೊಳ್ಳೋದೊಂದು ಅಭ್ಯಾಸ ಮಾಡಿಕೊಂಡ್ರೆ ಈ ಸ್ಟ್ರೆಸ್ ಲೆವೆಲ್ಸಿಂದ ನಾವು ಆಚೆ ಬರ್ತೀವಿ. ಈ ಸ್ಟ್ರೆಸ್ ಜಾಸ್ತಿ ಆದಾಗಲೂ ಡಯಾಬಿಟಿಕ್ ಬರೋ ಸಾಧ್ಯತೆಗಳಿದ್ದಾಗೆ ಈ ಶವಾಸನ, ನಮ್ಮ ಯೋಗದಲ್ಲಿ ಶವಾಸನ ಅಂತ ಇದೆ, ಯೋಗ ನಿದ್ರಾ ಅಂತ ಇದೆ, ಮತ್ತು ಪ್ರಾಣಾಯಾಮದ ಅಭ್ಯಾಸಗಳು ಕೆಲವು ಕಪಾಲಭಾತಿ ಇರ್ಬೋದು, ಭಸ್ತ್ರಿಕಾ ಇರ್ಬೋದು, ಅನುಲೋಮ ವಿಲೋಮ, ಇವೆಲ್ಲದನ್ನು ನಮ್ಮ ಆರೋಗ್ಯವನ್ನು ಇನ್ನೂ ಹೆಚ್ಚು ಎನ್ಹ್ಯಾನ್ಸ್ ಅಂದರೆ ಇನ್ನೂ ಆರೋಗ್ಯ ಇನ್ನೂ ಚೆನ್ನಾಗಾಗುತ್ತೆ, ಇನ್ನೂ ಆರೋಗ್ಯ ನಮಗೆ ಅಭಿವೃದ್ಧಿ ಆಗುತ್ತೆ. ಈ ಒಂದು ಅಭ್ಯಾಸಗಳನ್ನು ನಾವು ಮಾಡ್ಕೋಬೇಕು. ಆಮೇಲೆ ಬೆಳಗ್ಗೆ ಹೊತ್ತು ಎದ್ದು ಒಂದು ಅರ್ಧ ಗಂಟೆ ವಾಕಿಂಗ್ ಮಾಡೋದು, ಅಥವಾ ಅರ್ಧ ಗಂಟೆ ನಾವು ಸ್ವಿಮ್ಮಿಂಗ್ ಮಾಡ್ಬೋದು. ಮತ್ತು ಇನ್ನೂ ಚೆನ್ನಾಗಿ ನಾವು ಆರೋಗ್ಯ ಇನ್ನೂ ಚೆನ್ನಾಗಾಗಬೇಕು ಅಂದರೆ ಅಟ್ಲೀಸ್ಟ್ ನಾವೊಂದು ಐದು ಕಿಲೋಮೀಟ್ರ್ ಆದರೂ ರನ್ನಿಂಗ್ ಮಾಡುವಂಥ ಒಂದು ಅಭ್ಯಾಸ, ಇದೆಲ್ಲ ಒಳ್ಳೆ ಒಳ್ಳೆ ಅಭ್ಯಾಸಗಳನ್ನು ನಾವು ಅಳವಡಿಸ್ಕೊಳ್ಳೋದ್ರಿಂದ ನಮ್ಮ ಜೀವನ ಶೈಲಿ ಇನ್ನೂ ಚೆನ್ನಾಗಿ ಮಾಡ್ಕೊಳ್ಬೋದು ಅಂತ ಹೇಳಿ ಈ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣಂತೆ. ಬನ್ನಿ, ನಮಸ್ತೆ. ಇಂದಿನ ಪ್ರಾಣಾಯಾಮದ ಅಭ್ಯಾಸದಲ್ಲಿ ನಾವು ಭಸ್ತ್ರಿಕಾ ಪ್ರಾಣಾಯಾಮದ ಅಭ್ಯಾಸವನ್ನು ಮಾಡೋಣಂತೆ. ಮಾಡುವ ವಿಧಾನ, ಎರಡೂ ಕೈಗಳನ್ನು ಭುಜದ ಪಕ್ಕದಲ್ಲಿಟ್ಕೊಳ್ಳಿ. ಉಸಿರನ್ನು ತಗೊಳ್ತಾ ಎರಡೂ ಕೈಗಳನ್ನು ಮೇಲಕ್ಕೆ ಎತ್ತಿ ಉಸಿರನ್ನು ಬಿಡ್ತಾ ವೇಗವಾಗಿ ಉಸಿರನ್ನು ಹೊರಗೆ ಬಿಡಬೇಕು. ಮೂಗಿಂದ ಗಾಳಿ ಆಚೆ ಬರುತ್ತೆ. ಮೂಗಿಂದ ವೇಗವಾಗಿ ಉಸಿರು ತಗೊಳ್ಳಿ, ವೇಗವಾಗಿ ಉಸಿರನ್ನು ಬಿಡಿ. ಈ ರೀತಿ ಒಂದು ಹದಿನೈದು ಸತಿ ಮಾಡಬೇಕು. ಇದಕ್ಕೆ ಭಸ್ತ್ರಿಕಾ ಪ್ರಾಣಾಯಾಮ ಅಂತ ಹೇಳ್ತೀವಿ. ಈ ಭಸ್ತ್ರಿಕಾ ಪ್ರಾಣಾಯಾಮದ ಉಪಯೋಗಗಳು ಡಯಾಬಿಟಿಕ್ ಇರುವವರಿಗೆ ಆಕ್ಸಿಜನ್ ಲೆವೆಲ್ನ ಇನ್ಕ್ರೀಸ್ ಮಾಡುವಂಥ ಒಂದು ಒಳ್ಳೆಯ ಅಭ್ಯಾಸ. ನಂತರ ಡೈಜೆಸ್ಟಿವ್ ಸಿಸ್ಟಮ್ ಅಂದರೆ ಜಠರ ಅಗ್ನಿಯನ್ನು ಜಾಸ್ತಿ ಮಾಡುವಂಥ ಒಂದು ಲಾಭಗಳು ಜಾಸ್ತಿ ಇದೆ ಇದರಲ್ಲಿ. ನಂತರ ಪ್ರತಿನಿತ್ಯದ ಅಭ್ಯಾಸದಿಂದ ಸ್ಟ್ರೆಸ್ ಲೆವೆಲ್ಸ್ನ ಕಡಿಮೆ ಮಾಡ್ಕೊಳ್ಬೋದು. ನರ್ವಸ್ ಸಿಸ್ಟಮ್ ಮತ್ತು ಸರ್ಕ್ಯುಲೇಟರಿ ಸಿಸ್ಟಮ್ಗೆ ಒಳ್ಳೆಯ ಉಪಯೋಗದ ಉಪಯೋಗಗಳಿದೆ. ಮತ್ತು ಇಡೀ ಶರೀರವನ್ನು ಡಿಟಾಕ್ಸಿಫಿಕೇಷನ್ ಮಾಡಿ ಬ್ಯಾಲೆನ್ಸ್ ಮಾಡುವಂಥ ಒಂದು ಅಭ್ಯಾಸ. ಹತ್ತರಿಂದ ಹದಿನೈದು ಸ್ಟ್ರೋಕ್ಸ್ ಅಂದರೆ ರೌಂಡ್ ಸುತ್ತುಗಳನ್ನು ಮಾಡೋದು ಒಳ್ಳೆಯದು. ನಂತರ ನಿಲ್ಲಿಸಿದ ನಂತರ ಉಸಿರಾಟವನ್ನು ಗಮನಿಸ್ತಾ ಹೋದರೆ ಉಸಿರಾಟ ಬಹಳ ಸಮಾಧಾನ ಆಗ್ತಾ ಹೋಗುತ್ತೆ. ಉಸಿರು ಬಿಡಬೇಕಾದರೆ ಮನಸ್ಸು ಬಹಳ ಹಗುರತೆಯನ್ನು ನಾವು ಗಮನಿಸ್ಬೋದು. ನಿಧಾನಕ್ಕೆ ಕಣ್ಣುಗಳನ್ನು ತೆರೆಯಿರಿ. ಮುಂದಿನ ಅಭ್ಯಾಸ ಸೂರ್ಯ ನಮಸ್ಕಾರ. ನಿಂತ್ಕೊಳ್ಳಿ. ಬ್ರಿಕ್ಕನ್ನು ಮ್ಯಾಟಿನ ಪಕ್ಕದಲ್ಲಿಡಿ. ಮ್ಯಾಟಿನ ಮುಂಭಾಗದಲ್ಲಿ ನಿಂತ್ಕೊಳ್ಳಿ. ಎರಡು ಪಾದಗಳನ್ನು ಜೋಡಿಸಿ, ಕೈಗಳೆರಡು ಪಕ್ಕಕ್ಕೆ. ಏಕಂ ನಮಸ್ಕಾರಾಸನ, ದ್ವೇ ಊರ್ಧ್ವಹಸ್ತಾಸನ, ತ್ರಿಣಿ ಪಾದಹಸ್ತಾಸನ, ಚತ್ವಾರಿ ಬಲಗಾಲು ಹಿಂದಕ್ಕೆ ಏಕಪಾದ ಪ್ರಸರಣಾಸನ, ಪಂಚ ದ್ವಿಪಾದ ಪ್ರಸರಣಾಸನ, ಷಟ ಅಷ್ಟಾಂಗ ನಮಸ್ಕಾರಾಸನ, ಸಪ್ತ ಭುಜಂಗಾಸನ, ಅಷ್ಟ ಅಧೋಮುಖ ಶ್ವಾನಾಸನ, ನವ ಬಲಗಾಲು ಮುಂದಕ್ಕೆ ಏಕಪಾದ ಪ್ರಸರಣಾಸನ, ದಶ ಪಾದಹಸ್ತಾಸನ, ಏಕಾದಶ ಊರ್ಧ್ವಹಸ್ತಾಸನ, ದ್ವಾದಶ ನಮಸ್ಕಾರಾಸನ. ಇದರ ಮತ್ತೊಂದು ಬದಿಯಲ್ಲಿ ಅಭ್ಯಾಸ ಮಾಡೋಣ. ಏಕಂ, ದ್ವೇ ಊರ್ಧ್ವಹಸ್ತಾಸನ, ತ್ರಿಣಿ ಪಾದಹಸ್ತಾಸನ, ಚತ್ವಾರಿ ಏಕಪಾದ ಪ್ರಸರಣಾಸನ, ಪಂಚ ದ್ವಿಪಾದ ಪ್ರಸರಣಾಸನ, ಷಟ ಅಷ್ಟಾಂಗ ನಮಸ್ಕಾರಾಸನ, ಸಪ್ತ ಭುಜಂಗಾಸನ, ಅಷ್ಟ ಅಧೋಮುಖ ಶ್ವಾನಾಸನ, ನವ ಏಕಪಾದ ಪ್ರಸರಣಾಸನ, ಎಡಗಾಲು ಮುಂದಕ್ಕೆ, ದಶ ಪಾದಹಸ್ತಾಸನ, ಏಕಾದಶ ಊರ್ಧ್ವಹಸ್ತಾಸನ, ದ್ವಾದಶ ನಮಸ್ಕಾರಾಸನ.
ಕೈಗಳೆರಡು ಪಕ್ಕಕ್ಕೆ, ಎರಡೂ ಕಾಲಿನ ಮಧ್ಯದಲ್ಲಿ ಸ್ವಲ್ಪ ಅಂತರವಿರಲಿ. ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿ ಇಡೀ ಸೂರ್ಯ ನಮಸ್ಕಾರದ ಆ ಕ್ರಿಯೆಯನ್ನು ಗಮನಿಸ್ತಾ ಹೋಗಿ. ಶರೀರದಲ್ಲಿ ಆಗ್ತಾ ಇರೋಂಥ ಉಷ್ಣಾಂಶವನ್ನು ಗಮನಿಸ್ತಾ ಹೋಗಿ. ಮನಸ್ಸು ಬಹಳ ಹಗುರಾಗ್ತಾ ಇರೋದನ್ನು ಗಮನಿಸ್ತಾ ಹೋಗಿ. ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ಮೊದಲಿಗೆ ಒಂದು ಕುರ್ಚಿ ಬೇಕಾಗುತ್ತೆ. ಇವತ್ತು ಎಲ್ಲ ತಿರುಗಿಸಿ ಮಾಡುವಂಥ ಅಭ್ಯಾಸಗಳು, ಟ್ವಿಸ್ಟಿಂಗ್ ಪೋಸ್ಚರ್ಸ್. ಎಲ್ಲ ಟ್ವಿಸ್ಟಿಂಗ್ ಪೋಸ್ಚರ್ಸು ಡಯಾಬಿಟಿಕ್ಕಿಗೆ ತುಂಬ ಒಳ್ಳೆಯದು, ಇನ್ಸುಲಿನ್ನ ಪ್ರೊಡ್ಯೂಸ್ ಮಾಡಲಿಕ್ಕೆ. ಮೊದಲಿಗೆ ಮನೆಯಲ್ಲೇ ಸಿಗುವಂಥ ಯಾವ್ದಾದ್ರು ಒಂದು ಕುರ್ಚಿಯನ್ನು ತಗೊಳ್ಳಿ. ಕುರ್ಚಿಯನ್ನು ತಿರುಗಿಸಿಟ್ಕೊಳ್ಳಿ. ಮೊದಲ ಮೊದಲನೇ ಅಭ್ಯಾಸ ಭರದ್ವಾಜಾಸನ. ಕುರ್ಚಿಯ ಬಲಬದಿಯಲ್ಲಿ ಬಂದು ಚೇರಲ್ಲಿ ಕೂತ್ಕೊಳ್ಳಿ. ಎರಡೂ ಕಾಲಿನ ಮಧ್ಯದಲ್ಲಿ ಸ್ವಲ್ಪ ಅಂತರವಿರಲಿ. ಉಸಿರನ್ನು ತಗೊಳ್ತಾ ಎರಡೂ ಕೈಗಳನ್ನು ಮೇಲಕ್ಕೆತ್ತಿ, ಕೈಯನ್ನು ಚಾಚಿ ಮೇಲಕ್ಕೆ. ಒಮ್ಮೆ ಉಸಿರನ್ನು ತಗೊಳ್ಳಿ. ಉಸಿರನ್ನು ಬಿಡ್ತಾ ನಿಧಾನಕ್ಕೆ ನಿಮ್ಮ ಬಲಬದಿಗೆ ತಿರುಗಿ. ಕುರ್ಚಿಯನ್ನು ಹಿಡ್ಕೊಳ್ಳಿ. ಎರಡೂ ಮೊಣಕೈಗಳನ್ನು ಸ್ವಲ್ಪ ಆಚೆ ಮಾಡಿ. ಒಮ್ಮೆ ಉಸಿರು ತಗೊಳ್ಳೋದು, ಉಸಿರನ್ನು ಬಿಡ್ತಾ ಸೊಂಟದ ಕೆಳಭಾಗದಿಂದ ಕತ್ತಿನ ಮೇಲ್ಭಾಗದವರೆಗೂ ಪ್ರತಿಯೊಂದು ಮೂಳೆಯನ್ನು ತಿರುಗಿಸ್ತಾ ಹೋಗಬೇಕು. ಜೊತೆ ಜೊತೆಯಲ್ಲಿ ಹೊಟ್ಟೆ ಭಾಗವನ್ನು ತಿರುಗಿಸ್ತಾ ಹೋಗಿ. ನಿಧಾನವಂತ ಉಸಿರಾಟ, ಯಾವುದೇ ಕಾರಣಕ್ಕೂ ಉಸಿರನ್ನು ಕಟ್ಟಬಾರದು. ಇದೇ ಉಸಿರಾಟದಲ್ಲಿ ಎಂಟರಿಂದ ಹತ್ತು ಉಸಿರಾಟ ಇರಬೇಕು. ಪೊಸಿಷನಲ್ಲಿ ಎಂಟರಿಂದ ಹತ್ತು ಉಸಿರಾಟ. ನಿಧಾನಕ್ಕೆ ಉಸಿರು ತಗೊಳ್ಳೋದು, ನಿಧಾನಕ್ಕೆ ಉಸಿರನ್ನು ಬಿಡೋದು. ಇದರ ಉಪಯೋಗಗಳು ಈ ಪ್ಯಾನ್ಕ್ರಿಯಾಸ್ನ ಒಳ್ಳೆ ಮಸಾಜ್ ಮಾಡುತ್ತೆ. ನಂತರ ಲಿವರಲ್ಲೂ ಒಳ್ಳೆ ಮಸಾಜಿಂಗ್ ಎಫೆಕ್ಟ್ ಫೀಲ್ ಆಗುತ್ತೆ. ಯೋಗದಲ್ಲಿ ಇದಕ್ಕೆ one of the best asana for diabetic ಅಂತ ಕರಿತೀವಿ. ಇಡೀ ಪ್ಯಾನ್ಕ್ರಿಯಸ್ನೇ ತಿರುಗಿಸಿ ಅದನ್ನು ಸ್ಟಿಮ್ಯುಲೇಟ್ ಮಾಡುವಂಥ ಶಕ್ತಿ ಇರುವಂಥ ಅಭ್ಯಾಸ ಇದು. ಪ್ರತಿನಿತ್ಯ ಅಭ್ಯಾಸದಿಂದ ಪ್ಯಾನ್ಕ್ರಿಯಾಸ್ನಲ್ಲಿ ಇನ್ಸುಲಿನ್ ಪ್ರೊಡಕ್ಷನ್ ಮಾಡಲಿಕ್ಕೆ ಬಹಳ ಸಹಾಯ ಆಗುವಂಥ ಅಭ್ಯಾಸ. ನಿಧಾನಕ್ಕೆ ವಾಪಸ್ ಬರ್ತೀವಿ. ಈಗ ಮತ್ತೊಂದು ಬದಿಯಲ್ಲಿ ಕೂತ್ಕೊಂಡು ಮಾಡ್ತೀವಿ. ಕುರ್ಚಿಯ ಆ ಕಡೆ ಬಂದು ಕೂತ್ಕೊಳ್ಳಿ. ಉಸಿರನ್ನು ತಗೊಳ್ತಾ ಎರಡೂ ಕೈಗಳನ್ನು ಮೇಲಕ್ಕೆ ಎತ್ತಿ, ಕೈಗಳನ್ನು ಚಾಚಬೇಕು ಮೇಲಕ್ಕೆ. ಒಮ್ಮೆ ಉಸಿರು ತಗೊಳ್ಳಿ. ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಎಡಕ್ಕೆ ತಿರುಗಿ. ಕುರ್ಚಿಯನ್ನು ಹೋಲ್ಡ್ ಮಾಡಬೇಕು. ಆದಷ್ಟು ಇಲ್ಲಿ ನಾವು ಟ್ವಿಸ್ಟಿಂಗ್ ಮಾಡಬೇಕಾದ್ರೆ ಗಮನ ಕೊಡಬೇಕಾಗಿರೋದು ಎರಡೂ ಕಾಲು ಪಾದ ಸಮ ಇರಬೇಕು. ನಂತರ ಪೃಷ್ಠದ ಭಾಗ ಪೂರ್ತಿ ಚೇರಲ್ಲೇ ಇರೋ ಥರ ನೋಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಟ್ವಿಸ್ಟ್ ಮಾಡಬೇಕಾದ್ರೆ ನಾವು ಹಿಪ್ನ ಚೇರಿಂದ ಆಚೆ ತೊಗೊಂಡು ಹೋಗ್ದಂಗೆ ನೋಡ್ಕೊಳ್ಳಿ. ಉಸಿರನ್ನು ತಗೊಳ್ಳೋದು, ಉಸಿರನ್ನು ಬಿಡ್ತಾ ಇಡೀ ಹೊಟ್ಟೆ ಭಾಗವನ್ನು ತಿರುಗಿಸಿ ಎಡಭುಜವನ್ನು ಹಿಂದಕ್ಕೆ ತಳ್ತಾ ಬಲಭುಜವನ್ನು ಮುಂದಕ್ಕೆ ತಳ್ತಾ ಪುಷ್ ಆ್ಯಂಡ್ ಪುಲ್ ಆ್ಯಕ್ಷನಲ್ಲಿ ಟ್ವಿಸ್ಟ್ ಮಾಡಿ. ನಂತರ ಇಡೀ ಕತ್ತಿನ ಭಾಗವನ್ನು ಎಡಕ್ಕೆ ತಿರುಗಿಸಿ, turn the neck to the left side. ನಿಧಾನಕ್ಕೆ ಉಸಿರು ತಗೊಳ್ಳೋದು, ನಿಧಾನಕ್ಕೆ ಉಸಿರನ್ನು ಬಿಡೋದು. ಹ ಎಂಟರಿಂದ ಹತ್ತು ಉಸಿರಾಟ ಇಲ್ಲೇ ಇರ್ತೀರಿ. ನಂತರ ನಿಧಾನಕ್ಕೆ ಉಸಿರನ್ನು ತಗೊಳ್ತಾ ವಾಪಸ್ ಬನ್ನಿ. ಕೈಯೆರಡು ಮುಂದಕ್ಕಿಟ್ಕೊಳ್ಳಿ, ಕಣ್ಣುಗಳನ್ನು ಮುಚ್ಚಿ ಹಾಗೆ ರಿಲ್ಯಾಕ್ಸ್. ಮುಂದಿನ ಅಭ್ಯಾಸ ಚೇರಲ್ಲೇ ಕುಳಿತು ಮಾಡುವಂಥ ಅಭ್ಯಾಸ. ಇದಕ್ಕೆ ಪಾಶಾಸನ ಅಂತ ಕರಿತೇವೆ. ಕುರ್ಚಿಯ ಬಲಬದಿಯಲ್ಲಿ ಬಂದು ಕೂತ್ಕೊಳ್ಳಿ. ಎರಡೂ ಕಾಲು ಮತ್ತು ಮಂಡಿಗಳನ್ನು ಜೋಡಿಸ್ಬೇಕು. ಪಾದದ ಪಾದ ಮತ್ತು ಮಂಡಿಯನ್ನು ಜೋಡಿಸಿ ಬಲ ಕೈಯನ್ನು ಕುರ್ಚಿಯ ಒರ್ಕೊಳ್ಳುವ ಜಾಗದ ಮೇಲೆ ಅದ್ರ ಮೇಲೆ ಕೈ ಇಡಿ. ಅಂಗೈ ಹಾಂ ಮೊಣಕೈ ಸ್ವಲ್ಪ ಮೇಲ್ಮುಖವಾಗಿ ತೋರಿಸಿ, ಎಡಗೈಯನ್ನು ಮೇಲಕ್ಕೆ ಚಾಚಿ, ಕೈ ಎಳಿಬೇಕು, ಕೈ ಮೇಲಕ್ಕೆ. ನಿಧಾನಕ್ಕೆ ಉಸಿರನ್ನು ಬಿಡುತ್ತಾ ಎಡಗೈ ಬಲ ಕುರ್ಚಿಯ ಕಡೆ, ಕಾಲಿನ ಕಡೆ ತಗೊಂಡೋಗಿ ಕುರ್ಚಿಯ ಕಾಲನ್ನು ಹಿಡ್ಕೊಳ್ಳಿ. ಈಗ ಒಮ್ಮೆ ಉಸಿರು ತಗೊಳ್ಳಿ. ಉಸಿರನ್ನು ಬಿಡುತ್ತಾ ತೊಡೆಯ ಸಂಧಿಯಿಂದ ಹೊಟ್ಟೆಯನ್ನು ಹೊರಮುಖವಾಗಿ ಎಳಿತಾ ಹೋಗಬೇಕು. ಎಡ ಬಲಗೈನ ಮೊಣಕೈ ಮೇಲೆ ಮೇಲ್ಮುಖವಾಗಿ ತೋರಿಸ್ತಾ ಇರಿ. ನಿಧಾನಕ್ಕೆ ಉಸಿರು ಕುರ್ಚಿಯನ್ನು ತಳ್ಳಿ ಎದೆಯನ್ನು ಹಿಂದಕ್ಕೆ ತಳ್ಳಬೇಕು, ಹೊಟ್ಟೆಯನ್ನು ಹೊರಕ್ಕೆ ಎಳ್ಕೊಳ್ಬೇಕು, ಕತ್ತನ್ನು ಪೂರ್ತಿ ಬಲಬದಿಗೆ ತಿರುಗಿಸ್ತಾ ಹೋಗಿ. ಪಾಶಾಸನ. ಎಲ್ಲ ಟ್ವಿಸ್ಟಿಂಗ್ ಅಭ್ಯಾಸಗಳಲ್ಲಿ ಡೈರೆಕ್ಟಾಗಿ ಪ್ಯಾನ್ಕ್ರಿಯಾಸ್ನ ಆ್ಯಕ್ಟಿವ್ ಮಾಡಬೇಕು ಅಂತ ಉದ್ದೇಶದಿಂದನೇ ಮಾಡಬೇಕು. ಉಸಿರನ್ನು ಬಿಡುತ್ತಾ ಇನ್ನೊಂದು ಸ್ವಲ್ಪ ತಿರುಗೋ ಪ್ರಯತ್ನ ಮಾಡಿ, ಇನ್ನೊಂದು ಸ್ವಲ್ಪ ಹೊಟ್ಟೆಯನ್ನು ಆಚೆ ಎಳೆಯೋ ಪ್ರಯತ್ನ ಮಾಡಿ. ಎಂಟರಿಂದ ಹತ್ತು ಉಸಿರಾಟ. ನಂತರ ಉಸಿರು ತಗೊಳ್ತಾ ಮೇಲಕ್ಕೆ, ಉಸಿರನ್ನು ಬಿಡ್ತಾ ವಿಶ್ರಾಂತಿ. ಆಸನದ ಅಭ್ಯಾಸದ ನಂತರ ಹೊಟ್ಟೆ ಭಾಗವನ್ನು ಗಮನಿಸ್ತಾ ಹೋಗಬೇಕು. ಈಗ ಇದರ ಮುಂದಿನ ದಿಕ್ಕಲ್ಲಿ ನೋಡೋಣಂತೆ. ನಿಧಾನಕ್ಕೆ ಕುರ್ಚಿಯ ಎಡಭಾಗದಲ್ಲಿ ಕೂತ್ಕೊಳ್ಳಿ. ಎಡಗೈಯನ್ನು ಕುರ್ಚಿಯ ಮೇಲ್ಗಡೆ ಇಡಿ. ಉಸಿರನ್ನು ತಗೊಳ್ತಾ ಬಲಗೈಯನ್ನು ಮೇಲಕ್ಕೆ ಚಾಚಿ ಕೈಯನ್ನು ಎಳಿಬೇಕು ಮೇಲಕ್ಕೆ. ನಿಧಾನಕ್ಕೆ ಬಲಗೈ ಎಡ ಕುರ್ಚಿಯ ಕಾಲನ್ನು ಹಿಡ್ಕೊಳ್ಳಿ. ಹೊಟ್ಟೆಯನ್ನು ಎಡಬದಿಗೆ ಎಳಿಬೇಕು. ಸ್ವಲ್ಪ ಬ ಎಡಗೈಯನ್ನು ಸ್ವಲ್ಪ ಹಿಂದೆ ಇಟ್ಕೊಳ್ಳಿ. ಮೊಣಕೈಯನ್ನು ಸ್ವಲ್ಪ ಮೇಲಕ್ಕೆತ್ತಿ ಉಸಿರನ್ನು ಬಿಡ್ತಾ ಇಡೀ ಹೊಟ್ಟೆಯ ಭಾಗವನ್ನು ಎಡಕ್ಕೆ ಎಳಿತಾ ಹೋಗಬೇಕು. ಕತ್ತನ್ನು ಎಡಕ್ಕೆ ತಿರುಗಿಸೋ ಪ್ರಯತ್ನ ಮಾಡಿ. ಸ್ವಲ್ಪ ಎದೆಯ ಭಾಗವನ್ನು ಹಿಂದಕ್ಕೆ ತಳ್ಳಿ ಹೊಟ್ಟೆಯನ್ನು ಹೊರಗಡೆ ಎಳಿಬೇಕು. ಇಲ್ಲಿ ಮೂರು ವಿಷಯಗಳನ್ನು ನೆನಪಿಟ್ಕೊಳ್ಬೇಕು.
ತಿರುಗಿಸ್ಬೇಕಾದ್ರೆ ಹೊಟ್ಟೆ ಪಕ್ಕಕ್ಕೆ ಎಳಿಬೇಕು, ಎದೆ ಮತ್ತು ಭುಜದ ಭಾಗವನ್ನು ಹಿಂದಕ್ಕೆ ತಳ್ಳಬೇಕು, ಇಡೀ ಕತ್ತಿನ ಭಾಗವನ್ನು ಎಡಕ್ಕೆ ತಿರುಗಿಸ್ಬೇಕು. Push, pull the stomach out, push the shoulder and turn the neck towards the left side. ಎರಡೂ ಕಾಲಿನ ಪಾದವನ್ನು ನೆಲಕ್ಕೆ ಒತ್ತಿ ನಿಧಾನಕ್ಕೆ ಉಸಿರಾಡ್ತಾ ಇರಬೇಕು. ಎಂಟರಿಂದ ಹತ್ತು ಉಸಿರಾಟ ಇದ್ದು ನಂತರ ಉಸಿರನ್ನು ತಗೊಳ್ತಾ ನಿಧಾನಕ್ಕೆ ವಾಪಸ್ ಬನ್ನಿ. ಕಣ್ಣುಗಳನ್ನು ಮುಚ್ಚಿ ವಿಶ್ರಾಂತಿ.
ಪ ಗರಿ ಸ ನಿ ಸ ರೆ ಪ ಪ ನಿ ದ ಪ ಮ ಪ ನಿ ಸ ರೇ.
ಮುಂದಿನ ಅಭ್ಯಾಸ ಮರೀಚಾಸನ. ಮರೀಚಾಸನ ಅಂದರೆ ಮರೀಚ ಅನ್ನೋರು ಒಬ್ಬರು ಋಷಿ. ಈ ಅಭ್ಯಾಸವನ್ನು ಯಾವ ರೀತಿ ಮಾಡಬೇಕು? ಒಂದು ಬೆಡ್ಶೀಟ್ ಮೇಲೆ ಕೂತ್ಕೊಳ್ತೀವಿ, ಬಲಕಾಲು ಮಡಚಬೇಕು ಮೊಣಕಾಲಿಂದ, ಪಾದ ಎಡಕಾಲ ಮೊಣಕಾಲಿನ ಪಕ್ಕದಲ್ಲೇ ಇರಬೇಕು. ಈಗ ಬ ಎಡಗೈಯನ್ನು ಉಸಿರು ತಗೊಳ್ತಾ ಕೈ ಮೇಲಕ್ಕೆ ಚಾಚಿ, ಎಡ ಕೈನ ಭುಜ ಬಲಕಾಲಿನ ಮೊಣಕಾಲಿನ ಪಕ್ಕದಲ್ಲಿ, ಮಂಡಿಯ ಪಕ್ಕದಲ್ಲಿ ಬರೋ ಥರ ನೋಡ್ಕೊಳ್ಳಿ. ಆಗುವಂಥವರು ಅದ ಆ ಕಾಲಿನ ಪಾದವನ್ನು ಹಿಡ್ಕೊಳ್ಳೋ ಪ್ರಯತ್ನ ಮಾಡಿ. ನಂತರ ಬಲಗೈ ಸ್ವಲ್ಪ ಬ್ರಿಕ್ ಸ್ವಲ್ಪ ದೂರ ಇಡಿ, ಅಲ್ಲಿಂದ ಕೈ ಬ್ರಿಕ್ ಮೇಲಿಟ್ಟು ಒಮ್ಮೆ ಉಸಿರು ತಗೊಳ್ಳಿ. ಉಸಿರನ್ನು ಬಿಡ್ತಾ ಇಡೀ ಹೊಟ್ಟೆ ಭಾಗವನ್ನು ಪೂರ್ತಿ ಬಲಕ್ಕೆ ಎಳೆಯೋ ಪ್ರಯತ್ನ ಮಾಡಬೇಕು. ಇದಕ್ಕೆ ಮರೀಚಾಸನ ಅಂತ ಹೆಸರು. ಮರೀಚ ಅನ್ನೋಬ್ರು ಋಷಿ. ಇದರಲ್ಲಿ ಏನಾಗುತ್ತೆ ಅಂದರೆ ಅಂದರೆ ಇಡೀ ಹೊಟ್ಟೆಯ ಅಂಗಾಂಗಗಳಿಗೆ ಒಳ್ಳೆ ಡಿಟಾಕ್ಸಿಫಿಕೇಷನ್ ಮಾಡುತ್ತೆ ಇದು. ಈ ಅಭ್ಯಾಸದಿಂದ ಶುಗರಲ್ಲಿ ಮೆಟಬಾಲಿಸಮ್ಸ್ ಜಾಸ್ತಿ ಮಾಡುತ್ತೆ. ನಂತರ ಟ್ವಿಸ್ಟಿಂಗ್ ಆ್ಯಕ್ಷನಿಂದ ಪ್ಯಾನ್ಕ್ರಿಯಾಸ್ಗೆ ಒಳ್ಳೆ ಸ್ಟ್ರೆಚ್ ಕೊಡುವಂಥ ಅಭ್ಯಾಸ ಇದು. ಎಂಟರಿಂದ ಹತ್ತು ಉಸಿರಾಟ ಮಾಡಿ ನಂತರ ಉಸಿರನ್ನು ತಗೊಳ್ತಾ ನಿಧಾನಕ್ಕೆ ವಾಪಸ್ ಬರ್ತೀವಿ. ಕಾಲುಗಳೆರಡು ಮುಂದಕ್ಕೆ ಉದ್ದಕ್ಕೆ ಚಾಚಿ. ಇವಾಗ ಇದರ ಮತ್ತೊಂದು ಬದಿಯಲ್ಲಿ ನೋಡೋಣಂತೆ. ಬಲ ಎಡಗಾಲನ್ನು ಮಡಚ್ತೀವಿ, ಪಾದವನ್ನು ಎಡಕಾಲು ಬಲಗಾಲಿನ ಪಕ್ಕದಲ್ಲೇ ಇಟ್ಕೊಳ್ಳಿ. ಈಗ ಬಲಗೈಯನ್ನು ಉಸಿರು ತಗೊಳ್ತಾ ಮೇಲಕ್ಕೆ ಚಾಚಿ ಬಲ ಭುಜ ಎಡ ಮೊಣಕೈಗೆ ಮೊಣಕಾಲಿಗೆ ಬರೋ ಥರ ನೋಡ್ಕೊಳ್ಳಿ. ಅಲ್ಲಿಂದ ಪಾದವನ್ನು ಹಿಡ್ಕೊಳ್ಳೋ ಪ್ರಯತ್ನ ಮಾಡಿ. ನಂತರ ಈಗ ಎಡಗೈಯನ್ನು ಬ್ರಿಕ್ ಮೇಲೆ ಇಟ್ಕೊಳ್ಳಿ. ಹೊಟ್ಟೆನ ಪೂರ್ತಿ ಎಡಕ್ಕೆ ಎಳಿಬೇಕು. ಇಲ್ಲಿ ಮಾಡಬೇಕಾದ್ರೆ ಗಮನ ಕೊಡಿ, ಬಲಕಾಲು ಯಾವುದು ಉದ್ದ ಚಾಚಿದೆ ಕಲ ಕಾಲು, ಆ ಕಾಲು ಮಲಗಬಾರ್ದು. ಕಾಲನ್ನ ಬೆರಳು ಒಳಗೆ ಕೇಳ್ಕೊಳ್ಳಿ. ಎಲ್ಲ ಶರೀ ಆಸನ ಅಂದರೆ ಪ್ರತಿಯೊಂದು ಅಂಗಾಂಗಗಳು ಅವೇರ್ನೆಸ್ ಇರಬೇಕು ನಮಗೆ. ನಿಧಾನಕ್ಕೆ ಇನ್ನೂ ಸ್ವಲ್ಪ ತಿರುಗಬೇಕು, ಇನ್ನೂ ಸ್ವಲ್ಪ ಬ ಎಡಭುಜವನ್ನು ಇನ್ನೂ ಸ್ವಲ್ಪ ಹಿಂದೆ ಕೆಳಿತಾ ಹೋಗಿ. ನಿಧಾನಕ್ಕೆ ಎಂಟರಿಂದ ಹತ್ತು ಉಸಿರಾಟದ ನಂತರ ವಾಪಸ್ ಬರ್ತೀವಿ. ಎರಡೂ ಕಾಲುಗಳನ್ನು ಮುಂದಕ್ಕೆ ಉದ್ದಕ್ಕೆ ಚಾಚಿ.
ವಿಶ್ರಾಂತಿ. ಈ ಕೊನೆಯ ಅಭ್ಯಾಸ, ಇದಕ್ಕೆ ಪರಿವೃತ್ತ ಜಾನು ಶಿರಸಾಸನ ಅಂತ ಹೆಸರು. ಪರಿವೃತ್ತ ಅಂತಂದರೆ ಪೂರ್ತಿ ತಿರುಗಿಸುವುದು, ಜಾನು ಅಂತಂದರೆ ಮಂಡಿ, ಶಿರ ಅಂತಂದರೆ ತಲೆ. ಈಗ ಬಲಗಾಲನ್ನು ಮೊಣಕಾಲನ್ನು ಮಡಚಬೇಕು. ಜಾನು ಶಿರಸಾಸನ ಥರನೇ ಇಟ್ಕೊಳ್ಳಿ ಕಾಲನ್ನು. ನಂತರ ಬಲ ಮಣ್ ಮಂಡಿಯನ್ನು ಸ್ವಲ್ಪ ಬಲಬದಿಗೆ ತಗೊಂಡು ಹೋಗಿ ಪಾದದ ಬೆರಳನ್ನು ಒಳಮುಖವಾಗಿ ತಗೊಳ್ಳಿ. ಬಲಗಾಲು ಪಾದದ ಬೆರಳು ಒಳಮುಖವಾಗಿ ತಗೊಳ್ಳಿ. ಮೊದಲಿಗೆ ಯಾರಿಗೆ ಆಗುತ್ತೋ ಅವರು ಯಾವುದೇ ಸಹಾಯ ಇಲ್ಲದೆ ಮಾಡುವಂಥ ಅಭ್ಯಾಸವನ್ನು ನೋಡೋಣ. ಆ ನಂತರ ಯಾರಿಗೆ ಆಗದಿಲ್ವೋ ಅವರು ಬೆಲ್ಟಿನ ಸಹಾಯ ಜೊತೆಲಿ ಯಾವ ರೀತಿ ಮಾಡ್ಬೋದನ್ನು ನೋಡೋಣಂತೆ. ಈಗ ಎಡ ಕೈಯನ್ನು ಆಕಾಶಕ್ಕೆ ತೋರಿಸ್ಬೇಕು, ಹಂಗೆ ಎಡಗೈಯನ್ನು ತಿರುಗಿಸ್ಬೇಕು ಮೇಲಕ್ಕೆ. ಆ ಅಂಗೈಯಿಂದ ಕಾಲಿನ ಬೆರಳನ್ನು ಹೋಲ್ಡ್ ಮಾಡಿ, ಎಡಗೈಯಿಂದ ಎಡಗಾಲಿನ ಬೆರಳನ್ನು ಹೋಲ್ಡ್ ಮಾಡ್ತೀವಿ. ಎಡ ಮೊಣಕೈಯನ್ನು ನೆಲಕ್ಕಿಡಿ, ಸ್ವಲ್ಪ ಭುಜವನ್ನು ಎದೆ ಮತ್ತು ಭುಜವನ್ನು ಸ್ವಲ್ಪ ಬಲಬದಿಗೆ ತಿರುಗಿಸಿ, ಪೂರ್ತಿ ತಿರುಗಿಸ್ಬೇಕು. ಸೊಂಟದಲ್ಲಿ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ, ಬಲಗೈಯನ್ನು ಸೊಂಟಕ್ಕೆ ಕೊಡಿ, ಇನ್ನೂ ಸ್ವಲ್ಪ ತಿರುಗಬೇಕು ಹಿಂದಕ್ಕೆ. ಈಗ ಉಸಿರನ್ನು ತಗೊಳ್ತಾ ಬಲಗೈಯನ್ನು ಮೇಲಕ್ಕೆ ತಗೊಳ್ಳಿ, ಕಿವಿಯ ಹಿಂಭಾಗದಿಂದ ತಗೊಂಡೋಗಿ ಎಡಗಾಲಿನ ಪಾದವನ್ನು ಹಿಡ್ಕೊಳ್ಳೋ ಪ್ರಯತ್ನ ಮಾಡಿ. ಇದು ಸಂಪೂರ್ಣವಾಗಿ ಪರಿವೃತ್ತ ಜಾನು ಶಿರಸಾಸನ. ಇಡೀ ಹೊಟ್ಟೆ ಭಾಗದಲ್ಲಿ ಆ ಒತ್ತಡವನ್ನು ಗಮನಿಸ್ತಾ ಹೋಗಬೇಕು. ಎಷ್ಟು ತಿರುಗೋಕ್ಕಾಗುತ್ತೋ ಅಷ್ಟು ತಿರುಗ್ತಾ ಹೋಗಿ, ಹೊಟ್ಟೆ ಎಳಿತಾ ಹೋಗಬೇಕು ಬಲಬದಿಗೆ. ಈಗ ನಿಧಾನಕ್ಕೆ ಹಾಗೆ ಉಸಿರು ತಗೊಳ್ತಾ ವಾಪಸ್ ಬರ್ತೀವಿ. ಯಾರಿಗೆ ಈ ಭಂಗಿ ಮಾಡಲಿಕ್ಕೆ ಆಗಲ್ವೋ ಅವ್ರೇನು ಮಾಡ್ತೀವಿ, ಒಂದು ಬೆಲ್ಟನ್ನು ಬೆಲ್ಟಿನ ಸಹಾಯವನ್ನು ತಗೊಂಡು ಮಾಡ್ತೀವಿ. ಬೆಲ್ಟನ್ನು ಎಡಪಾದಕ್ಕೆ ಬೆಲ್ಟ್ ಹಾಕಿ ಎಡಗೈಯಿಂದ ಬೆಲ್ಟನ್ನು ಹೋಲ್ಡ್ ಮಾಡಿ, ಎಡಗೈಯಿಂದನೇ ಹಿಡ್ಕೊಳ್ಳಿ ಬೆಲ್ಟನ್ನು. ನಂತರ ಆ ಎಡ ಮೊಣಕೈಯನ್ನು ನೆಲಕ್ಕೆ ವಿರಮಿಸಿ, ಎಡ ಬಲಗೈಯನ್ನು ಸೊಂಟಕ್ಕೆ ಕೊಡಿ, ಸ್ವಲ್ಪ ಭುಜವನ್ನು ಹಿಂದೆ ಕೇಳ್ಕೊಳ್ಳಿ. ಇದು ಪ್ರಾರಂಭ ಸ್ಥಿತಿ. ಇಲ್ಲಿಂದ ನಿಧಾನಕ್ಕೆ ಕೈಯನ್ನು ಕಿವಿಗೆ ತಾಕಿಸಿದರೆ ಸಾಕು, ಇಷ್ಟು ಮಾಡಿದರೆ ಸಾಕಾಗುತ್ತೆ. ಆದಷ್ಟು ಹಿಂದಕ್ಕೆ ತಿರುಗೋ ಪ್ರಯತ್ನ ಮಾಡಿ. ಈ ಎಡಗೈಯನ್ನು ಸ್ವಲ್ಪ ಪಾದಕ್ಕೆ ಹತ್ತಿರ ತಗೊಂಡು ಹೋಗೋ ಪ್ರಯತ್ನ ಮಾಡಿ. ಬೆಲ್ಟನ್ನು ಚಿಕ್ಕದು ಮಾಡ್ತಾ ಹೋಗಿ ಮೊಣಕೈಯನ್ನು ನೆಲಕ್ಕೆ ವಿರಮಿಸಿ ಇನ್ನೂ ಸ್ವಲ್ಪ ತಿರುಗಿಸೋ ಪ್ರಯತ್ನ ಮಾಡಬೇಕು. ನಿಧಾನವಾದಂಥ ಉಸಿರಾಟ, ಎಂಟರಿಂದ ಒಂದು ಹತ್ತು ಉಸಿರಾಟ ಅಥವಾ ಆಗುವಂಥವ್ರು ಒಂದು ನಿಮಿಷದವರೆಗೂ ಇರಬೇಕು. ನಂತರ ಉಸಿರನ್ನು ತಗೊಳ್ತಾ ವಾಪಸ್ ಬರ್ತೀವಿ. ನಂತರ ಎರಡೂ ಕಾಲುಗಳನ್ನು ಮುಂದಕ್ಕೆ ಉದ್ದಕ್ಕೆ ಚಾಚಿ, ಈಗ ಎರಡೂ ಕಾಲನ್ನು ಮುಂದಿಕ್ಕಲ್ಲಿಟ್ಕೊಳ್ಳಿ. ಸ್ವಲ್ಪ ಬೆಡ್ಶೀಟನ್ನು ಮ್ಯಾಟಿನ ಮಧ್ಯಭಾಗಕ್ಕೆ ತಗೊಳ್ಳಿ. ಈಗ ಮತ್ತೊಂದು ಬದಿಯಲ್ಲಿ ಇದರ ಅಭ್ಯಾಸವನ್ನು ನೋಡೋಣಂತೆ.
ಎಡಗಾಲು ಬಲಗಾಲನ್ನು ಬಲ ಪಕ್ಕಕ್ಕೆ ಉದ್ದಕ್ಕೆ ಚಾಚಿ ಎಡಗಾಲನ್ನು ಮಡಚಬೇಕು, ಒಳಮುಖವಾಗಿ ತಗೊಳ್ಳಿ. ಆದಷ್ಟು ಬೆ ಬ್ಲ್ಯಾಂಕೆಟಿನ ತುದಿಯಲ್ಲಿ ಕುತ್ಕೊಳ್ಳೋದು ನೋಡಿ. ಬ್ಲ್ಯಾಂಕೆಟಿನ ತುದಿಯಲ್ಲಿ ಕೂಡಿ ಪಾದವನ್ನು ಹೊರಮುಖವಾಗಿ ಒಳಮುಖವಾಗಿ ಎಳ್ಕೊಳ್ಬೇಕು. ಸ್ವಲ್ಪ ಬ ಎಡಮಂಡಿಯನ್ನು ಹಿಂದಕ್ಕೆ ತಳ್ಳಬೇಕು. ಈಗ ಯಾರಿಗೆ ಆಗುತ್ತೆ ಅವರು ನೇರವಾಗಿ ಬಲಗೈಯಿಂದ ಕಾಲಿನ ಹೆಬ್ಬೆಟ್ಟನ್ನು ಹೋಲ್ಡ್ ಮಾಡಿ ಮೊಣಕೈಯನ್ನು ನೆಲಕ್ಕೆ ಇಳಿಸಿ ಇಳಿಸಿ ಸ್ವಲ್ಪ ಎಡಭುಜವನ್ನು ಹಿಂದಕ್ಕೆ ತಗೊಳ್ಳಿ. ಎಡಕೈಯನ್ನು ಕಿವಿಯ ಹಿಂಭಾಗದಿಂದ ತಗೊಂಡು ಬಂದು ಬಲಗಾಲಿನ ಪಾದವನ್ನು ಹಿಡ್ಕೊಳ್ಳಿ. ಭುಜವನ್ನು ಹಿಂದಕ್ಕೆ ಎಳಿತಾ ಹೋಗಿ. ಇನ್ನೂ ಸ್ವಲ್ಪ ತಿರುಗಬೇಕು, ಇನ್ನು ಹಿಂದಕ್ಕೆ. ಯಾವುದೇ ಥರದ ಒತ್ತಡ ಇರಬಾರ್ದು ಕತ್ತಿನ ಮೇಲೆ. ಈಗ ಈ ಬದಿ ಈ ಭಂಗಿ ಯಾರಿಗೆ ಬರುತ್ತೋ ಅವ್ರು ಮಾಡ್ಬೋದು, ಯಾರಿಗೆ ಆಗಲ್ವೋ ಅವರು ನಿಧಾನಕ್ಕೆ ವಾಪಸ್ ಬರ್ತೀವಿ. ಈಗ ಬೆಲ್ಟನ್ನು ಹಿಡ್ಕೊಂಡು ಅಭ್ಯಾಸವನ್ನು ನೋಡೋಣಂತೆ. ಬಲಗೈಯಿಂದ ಬೆಲ್ಟನ್ನು ಹೋಲ್ಡ್ ಮಾಡಿ ಬಲ ಮೊಣಕೈಯನ್ನು ಮ್ಯಾಟಿನ ಮೇಲೆ ವಿರಮಿಸಿ. ಬೆಲ್ಟ್ ಆದಷ್ಟು ಚಿಕ್ಕದಿಟ್ಕೊಳ್ಳಿ. ಎಡಗೈಯನ್ನು ಸೊಂಟಕ್ಕೆ ಕೊಡಿ. ಪೂರ್ತಿ ಶರೀರವನ್ನು ಎಡಕ್ಕೆ ತಿರುಗಿಸ್ಬೇಕು. ಪೂರ್ತಿ ತಿರುಗಿಸಿ ಎಡಕ್ಕೆ, ಮೊಣಕೈ ನೆಲಕ್ಕೆ ವಿರಮಿಸಿರಬೇಕು. ನಂತರ ಈಗ ನಿಧಾನಕ್ಕೆ ಎಡಗೈಯನ್ನು ಉಸಿರನ್ನು ತಗೊಳ್ತಾ ಕಿವಿಯ ಕಡೆ ತಗೊಂಡೋಗಿ ಕೈಯನ್ನು ಚಾಚಬೇಕು. ಶರೀರ ಪೂರ್ತಿ ನಿಮ್ಮ ಎಡಕ್ಕೆ ತಿರುಗಿಸೋ ಪ್ರಯತ್ನ ಮಾಡಿ. ನಿಧಾನವಂತ ಉಸಿರಾಟ, ಮೊಣಕೈ ಇಳಿಸ್ಬೇಕು ಕೆಳಗಡೆಗೆ. ಯಾವುದೇ ಥರದ ಒತ್ತಡ ಇರಬಾರ್ದು ಉಸಿರಾಟದಲ್ಲಿ. ಎಂಟರಿಂದ ಹತ್ತು ಉಸಿರಾಟ ಇದ್ದು ಇದಕ್ಕೆ ಪರಿವೃತ್ತ ಜಾನು ಶಿರಸಾಸನ ಅಂತ ಹೆಸರು. ನಿಧಾನಕ್ಕೆ ಉಸಿರು ತಗೊಳ್ತಾ ವಾಪಸ್ ಬನ್ನಿ. ಬೆಲ್ಟನ್ನು ತೆಗೆದು ಎರಡೂ ಕಾಲುಗಳನ್ನು ಹತ್ತಿರ ತಗೊಳ್ಳಿ. ಕಣ್ಣುಗಳನ್ನು ಮುಚ್ಚಿ ವಿಶ್ರಾಂತಿ. ಆಸನದ ನಂತರ ಇಡೀ ಶರೀರವನ್ನು ಒಮ್ಮೆಲೆ ಗಮನಿಸ್ತಾ ಹೋಗಿ. ಶರೀರದಲ್ಲಿ ಆಗ್ತಾ ಇರುವಂಥ ಆ ಬದಲಾವಣೆಗಳನ್ನು ಗಮನಿಸಿ. ಮನಸ್ಸು ಬಹಳ ಹಗುರ ಆಗ್ತಾ ಹೋಗ್ತಾ ಇದೆ, ಅದನ್ನು ಗಮನಿಸ್ತಾ ಹೋಗಿ. ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡೋಣ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ತೆ.